ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇವರು ನನ್ನ ಅಣ್ಣನ ಮಕ್ಕಳು, ಮುದ್ದಿನ ಮಕ್ಕಳು. ಇವತ್ತು ನಾವು ನುಗ್ಗೆಕಾಯಿ ಪಲಾವ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ನುಗ್ಗೆ ಪಲಾವ್ ಮಾಡಲು ಬೇಕಾಗುವ ಸಾಮಗ್ರಿಗಳು ಈರುಳ್ಳಿ, ಟೊಮೊಟೊ ಮತ್ತು ಬೀಟ್ರೂಟ್, ಕ್ಯಾರೆಟ್, ನುಗ್ಗೆಕಾಯಿ ಮತ್ತು ನಿಮ್ಮ ಮನೇಲಿ ಏನೇನು ತರಕಾರಿ ಇದೆಯಲ್ಲ ಅದನ್ನ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ನಾವು ಮಿಕ್ಸಿ ಹಾಕಲು ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಕಾಣ್ತಾ ಇದೆ ಅಲ್ವಾ? ಅರ್ಧ ಈರುಳ್ಳಿ ಹಾಕಬೇಕು, ಅರ್ಧ ಟೊಮೊಟೊ ಹಾಕಬೇಕು, ಮತ್ತು ಚಕ್ಕೆ, ಲವಂಗ, ಮೆಣಸು, ಏಲಕ್ಕಿ, ಆಮೇಲೆ ಸ್ವಲ್ಪ ಕರಿಬೇವು, ಜೊತೆಗೆ ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ. ಫ್ರೆಂಡ್, ಮಾಡ್ತಾಯಿದ್ದೀವಿ ಪಲಾವ್ನ.
ಚಕ್ಕೆ, ಏಲಕ್ಕಿ, ಲವಂಗ, ಶುಂಠಿ.
ಎಣ್ಣೆ ಕಾಯ್ದಿತ್ತು, ಹಾಗಾಗಿ ಮತ್ತೆ ಹಾಕಿಬಿಟ್ರು. ಹಳ್ಳಿ ಕಡೆ ಒಲೆಯಲ್ಲಿ ಮಾಡೋದೇ ಚೆನ್ನಾಗಿ ಅಲ್ವಾ? ನಮ್ಮಲ್ಲಿ ಅಂತೂ ಗ್ಯಾಸ್ ಮೇಲೆ ತಿಂದು ತಿಂದು ಬೇಸರ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಅದಕ್ಕೆ ಅತ್ತಿಗೆಗೆ ಹೇಳ್ಬಿಟ್ಟು ಒಲೆ ಮೇಲೆ ಪಲಾವ್ ಮಾಡಿಸ್ತಾ ಇದ್ದೀನಿ, ತಿನ್ನೋಣ ಅಂದ್ಕೊಂಡಿದ್ದೀವಿ. ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಕಾಣ್ತಾ ಇದೆ ಅಲ್ವಾ? ನೋಡಿ ನೋಡಿ, ಈರುಳ್ಳಿ ಹಾಕ್ತಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪು. ಈರುಳ್ಳಿ ಫ್ರೈ ಆಗ್ತಾ ಇದೆ, ಸ್ವಲ್ಪ ಪುದೀನ ಹಾಕಿ. ನೋಡಿ, ಈರುಳ್ಳಿ ಫ್ರೈ ಆದ ನಂತರ ಟೊಮೊಟೊ ಹಾಕ್ಕೊಳ್ಳಿ. ಚೆನ್ನಾಗಿ ಒಂದ್ಸತಿ ಕೈ ಆಡಿಸಿ. ಚಿಟಿಕೆ ಅರಿಶಿನ ಹಾಕಿಕೊಳ್ಳಿ.
ತಡಿ, ಹೆಚ್ಚಿಟ್ಕೊಂಡಿರೋ ತರಕಾರಿ.
ಹೆಚ್ಚಿಟ್ಕೊಂಡಿರೋ ಎಲ್ಲ ತರಕಾರಿನ ಹಾಕಿಕೊಳ್ಳಿ. ಮತ್ತು ಚೆನ್ನಾಗಿ ಕೈ ಆಡಿಸಿ. ಕಾಣ್ತಿದೆ ಅಲ್ವಾ? ನೋಡಿ, ಚೆನ್ನಾಗಿ ಫ್ರೈ ಆಗ್ತಾ ಇದೆ, ಕಾಣ್ತಾ ಇದೆ ಅಲ್ವಾ?
ಇಟ್ಬಿಡು.
ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು ಅದೆಲ್ಲಾನು. ನೋಡಿ, ರುಬ್ಬಿಟ್ಕೊಂಡ ಮಸಾಲೆ ಎಲ್ಲಾನು ಆ್ಯಡ್ ಮಾಡ್ಕೊಳ್ಳಿ. ಹಾಕಿದ ನಂತರ ಈ ಥರ ಎಲ್ಲಾನು ಮಿಕ್ಸ್ ಮಾಡ್ಕೊಳ್ಳಿ.
ಮಸಾಲೆ ರುಬ್ಬಿರೋ ಜಾರಲ್ಲಿ ಒಂದು ಸ್ವಲ್ಪ ನೀರು ಬೆರೆಸ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಹಾಕಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ.
ನೋಡಿ, ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ.
ಹಾಕಿ ಹಾಕಿರೋ ತರಕಾರಿ
ಆವಾಗಲೇ ಸ್ವಲ್ಪನ ಸ್ವಲ್ಪ ಹಾಕ್ಕೊಂಡಿದ್ವಿ, ಈಗ ಮತ್ತೆ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ವಿ. ಸ್ವಲ್ಪ ಮಸಾಲೆ ಹಾಕ್ಕೊಳ್ಳಿ. ಅದೇನೋ ಮಸಾಲೆ ಹಾಕಿದ ನಂತರ ಸ್ಮೆಲ್ ಬರೋದೇ ಒಂಥರ ಚೆನ್ನಾಗಿರುತ್ತೆ. ಅಲ್ಲೇ ಪಲಾವ್ ಹೇಗಾಗಿದೆ ಅಂತ ಗೊತ್ತಾಗ್ಬಿಡುತ್ತೆ ಅಲ್ವಾ ಫ್ರೆಂಡ್ಸ್? ನೋಡಿ, ಎಷ್ಟು ಸ್ಮೆಲ್ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಆಹಾ, ಮಸಾಲೆ ಹಾಕ್ಕೊಂಡು ತನ್ನಂತರಲ್ಲಿ ಸ್ವಲ್ಪ ಕೈ ಆಡಿಸಿ.
ನಾವೇನು ಮೆಜರ್ಮೆಂಟಿಗೆ ಅಕ್ಕಿ ತೊಗೊಂಡಿದ್ದೀವಿ, ನಾವು ಎರಡು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀವಿ. ಎರಡು ಗ್ಲಾಸ್ ಅಕ್ಕಿಗೆ ಐದು ಗ್ಲಾಸ್ ನೀರು ಹಾಕ್ತಾ ಇದ್ದೀವಿ. ನೀವು ಎಷ್ಟು ಅಕ್ಕಿ ತೊಗೊಂಡಿರ್ತೀರ ಆ ಗ್ಲಾ ಮೆಜರ್ಮೆಂಟಿಗೆ ಒಂದು ಗ್ಲಾಸ್ ಅಕ್ಕಿ ತೊಗೊಂಡು ಎರಡು ಗ್ಲಾಸ್ ನೀರು ಹಾಕಿ
ನೋಡಿ, ನೀರು ಕುದೀತಾ ಇದೆ. ಇವಾಗ ನಾವು ಅಕ್ಕಿನ ಆ್ಯಡ್ ಮಾಡ್ಕೋಬೇಕು. ನೋಡಿ, ಅಕ್ಕಿನ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಒಂದ್ಸತಿ ಕೈ ಆಡಿಸಿ ಚೆನ್ನಾಗಿ ತಿರ್ಕೊಳ್ಳಿ ಅದನ್ನ. ಇವಾಗ
ಲಿಡ್ ಕ್ಲೋಸ್ ಮಾಡಿ.
ಕಡ್ದೆ ಕಡ್ದೆ.